V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V NETWORK ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಇತ್ತೀಚೆಗೆ ಬೆಳಗಾವಿ ತಾಲೂಕಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಸಿದ್ದಗೌಡ ಪಾಟೀಲ್ ನಿವೃತ್ತಿ ಹೊಂದಿದ ಪ್ರಯುಕ್ತ ಅವರ ಸ್ವಗ್ರಾಮ ಹುಕ್ಕೇರಿ ತಾಲೂಕಿನ ಮದಮಕ್ನಾಳ್ ಗ್ರಾಮದಲ್ಲಿ ಹೃದಯ ಸ್ಪರ್ಶಿ ಸನ್ಮಾನ ಸಮಾರಂಭ ಜರುಗಿತು. ಹುಕ್ಕೇರಿ ಕ್ಯಾರಗುಡ್ಡದ ಅಭಿನವ ಮಂಜುನಾಥ್ ಮಹಾರಾಜರ ದಿವ್ಯ ಸಾನ್ನಿಧ್ಯದಲ್ಲಿ ಜರುಗಿದ ಸಮಾರಂಭವನ್ನು ಚಂದನವನ ನಿರ್ಮಾಪಕ ಅಶೋಕ್ ಪಾಟೀಲ್ ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ವೇದಿಕೆ ಮೇಲೆ ಗ್ರಾಮದ ಹಿರಿಯರಾದ ಬಸಯ್ಯ ಸ್ವಾಮೀಜಿ, ಪರಗೌಡ ಪಾಟೀಲ್ ಉಪಸ್ಥಿತರಿದ್ದರು. ಮಂಜುನಾಥ್ ಮಹಾರಾಜರು ಮಾತನಾಡಿ, ಮದಮಕ್ನಾಳ್ ಗ್ರಾಮದ ಸುಪುತ್ರ ಶಿವಗೌಡ ಸರಕಾರಿ ನೌಕರಿಯಿಂದ ನಿವೃತ್ತಿ ಹೊಂದಿ ಇಂದು ತಮ್ಮ ಸ್ವಗ್ರಾಮದಲ್ಲಿ ಸನ್ಮಾನ ಜರುಗುತ್ತಿದೆ. ಅವರು ಬಡತನದಿಂದ ಗ್ರಾಮದ ಸರಕಾರಿ ಶಾಲೆಗಳಲ್ಲಿ ವಿದ್ಯಾಭ್ಯಾಸ ಮಾಡಿ ಕಷ್ಟದಲ್ಲಿ ಬದುಕಿ ಸರ್ಕಾರದ ಉನ್ನತ ಸ್ಥಾನ ಹೊಂದಿ ಇಂದು ಸ್ವಗ್ರಾಮದ ಅಭಿವೃದ್ಧಿಗೆ ಶ್ರಮಿಸುವ ಪಣ ತೊಟ್ಟಿದ್ದಾರೆ. ಇವರ ಸೇವೆ ಗ್ರಾಮ ಪಡೆದುಕೊಳ್ಳಲಿ ಎಂದರು.
ಕೊಡ್ತೀನಿ ಅಂತ ಹೇಳಿಲ್ಲ, ಅಥವಾ ನಾನು ಸಮಾಜಕ್ಕೆ ಒಂಚೂರು ಏನಾದರೂ ಮಾಡ್ತೀನಿ ಅಂತ ಹೇಳಿಲ್ಲ, ಅಥವಾ ನಮ್ಮ ಜಾತಿಯವರಿಗೆ ಇಂಥದ್ದೊಂದು ಕೊಡಿಸ್ತೀನಿ ಅಂತ ಹೇಳಿಲ್ಲ, ಅಥವಾ ನನಗ ಆ ಸಮಯಕ್ಕೆ ಸಹಾಯ ಮಾಡಿದವರಿಗೆ ಒಂಚೂರು ಏನಾದರೂ ಕೊಡ್ತೀನಿ ಅಂತಲೂ ಹೇಳಿಲ್ಲ. ಪಾಟೀಲರು ಮೊಟ್ಟ ಮೊದಲು ಏನು ಕೊಡ್ತೀನಿ ಊರಿಗೆ ಅಂತಂದ್ರೆ ಮಕ್ಕಳಿಗೆ ಕಂಪ್ಯೂಟರ್ ಕೊಟ್ಟು ಅವ್ರನ್ನೆಲ್ಲ ಶಾಣೆಯರು ಮಾಡ್ತೀನಿ ಅಂತ ಹೇಳಿದ್ರು. ಯಾಕೆ ಮಾತನ್ನ ಅವರು ಹೇಳ್ತಾರಂತಂದ್ರೆ, ಅವರ ಕಾಲಘಟ್ಟದಲ್ಲಿ ಕಂಡ ಆ ನೋವುಗಳು, ಅನುಭವಿಸಿದ ಕಷ್ಟಗಳು, ದುಃಖ ದುಮ್ಮಾನಗಳು. ಇವತ್ತು ನೀವೆಲ್ಲ ನಮ್ಮ ಮಕ್ಕಳು ಚೆನ್ನಾಗಿ ಅಭ್ಯಾಸ ಮಾಡ್ತಾರೆ. ಇವತ್ತಿನ ವಿದ್ಯಾರ್ಥಿಗಳಿಗೆ ಏನೂ ಕೊರತಿಲ್ಲ. ಆದ್ರೆ ಅವತ್ತಿನ ವಿದ್ಯಾರ್ಥಿಗಳಾಗಿರ್ತಕ್ಕಂಥ ಪಾಟೀಲರ ಕಾಲದೊಳಗ ಎಲ್ಲವೂ ಕೊರತಿತ್ತು. ಏನು ಕೊರತಿತ್ತು ಅಂದ್ರೆ, ನಮ್ಮ ಮಕ್ಕಳಿಗೆ ಈ ಸದ್ಯಕ್ಕೆ ಏನು ಕೊರತೆ ಅಂತಂದ್ರೆ, ಸಾಲಿಗೆ ಹೋಗೋದೊಂದು ಬ್ಯಾಸರ ಬಿಟ್ರೆ ಎಲ್ಲವೂ ಅನುಕೂಲ ಅದ ಅವರಿಗೆ. ಸಾಲಿಗೆ ಹೋಗೋದೊಂದು ಬಿಟ್ರೆ ಎಲ್ಲ ಅನುಕೂಲವೇ. ಆದ್ರೆ ಅವತ್ತು ಸಾಲಿಗೆ ಹೋಗ್ಬೇಕಾಗಿತ್ತು ಅಂತಂದ್ರೆ ಬಹಳ ತೊಂದರೆಗಳಿತ್ತು. ಏನು ತೊಂದರೆ ಇತ್ತು ಅಂದ್ರೆ, ಯೂನಿಫಾರ್ಮ್ ತೊಂದರೆ ಇಲ್ಲ, ಸ್ಕೂಲ್ ಬಸ್ಸಿನ ತೊಂದರೆ ಅಲ್ಲ, ಅಥವಾ ಬೆಂಚ್ ಮೇಲೆ ಕುಂಡೋದು ತೊಂದರೆ ಅಲ್ಲ, ಪೆನ್ ತಗೊಂಡು ಬುಕ್ನಾಗ ಬರೆಯೋದು ತೊಂದರೆ ಅಲ್ಲ. ನಿಮಗೆ ನೆನಪಿರ್ಲಿ, ಪಾಟೀಲರ ಕಲಿಯುವ ಆ ಕಾಲಘಟ್ಟದೊಳಗ ಒಂದು ತುತ್ತಿನ ಕೊರತೆ ಬಹಳ ದೊಡ್ಡದಾಗಿತ್ತು.
ಆರ್ಥಿಕವಾದ ಸಮಸ್ಯೆಗಳು ಬಹಳಷ್ಟಿತ್ತು. ಸಾಲಿಗೆ ಹೋಗಿ ಕಲ್ತೇನಂದ್ರೆ ಕೆಲಸವನ್ನ ಬಿಡ್ತಿರ್ಲಿಲ್ಲ. ಒಕ್ಕಲತನದ ಮನೆತನದೊಳಗೆ ಹುಟ್ಟಿ ಬಡತನದೊಳಗೆ ಬೆಳೆದು ಅಪ್ಪ ಕೊಟ್ಟ ಕೆಲಸವನ್ನ, ಊರಿನ ಎಲ್ಲ ಕಾರ್ಯಗಳನ್ನ ಯಶಸ್ವಿಯಾಗಿ ಮಾಡಿಕೊಂಡು ತನ್ನ ವೈಯಕ್ತಿಕ ಜೀವನವನ್ನ, ತನ್ನ ವೈಯಕ್ತಿಕ ಕೆಲಸಗಳನ್ನ ಎಲ್ಲ ಸರಿದೂಗಿಸಿಕೊಂಡು ಹೆಂಗೋ ಗುದ್ದಾಡಿ ಮಾಡಿ ಪ್ರಾಥಮಿಕ ಶಿಕ್ಷಣವನ್ನು ಇಲ್ಲಿ ಮುಗಿಸ್ಕೊಂಡು ಪ್ರೌಢ ಶಿಕ್ಷಣವನ್ನು SK ಒಳಗೆ ಮಾಡಿಕೊಂಡು ಅಲ್ಲಿಂದ ಬೆಳಗಾವಿ ಒಳಗೆ ಕಲ್ತುಕೊಂಡು ಅಂತಹ ಕಷ್ಟ ಕಾಲದೊಳಗೆ ಕಲಿತು ಬೆಳೆದು ದೊಡ್ಡವರಾಗಿ ಸರ್ಕಾರಿ ಸೇವೆಯನ್ನ ಮಾಡಿ ಮತ್ತೆ ಮಧುಮಕ್ಕನಾಳಿಗೆ ಒಂದು ಕೀರ್ತಿಯನ್ನು ತಂದ್ರಲ್ಲ, ಅದು ಸಾಧನೆ ಅಂತಂದ್ರೆ ಅದು ಬದುಕು ಅಂತ.
ನಂತರ ಎಸ್ಕೆ ಪಾಟೀಲ್ ಇವರಿಗೆ ಕಲಿಸಿದ ಗುರು ಶಿವಗೌಡ ಪಾಟೀಲ್ ಹಾಗೂ ಗ್ರಾಮದ ಹಿರಿಯರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸ್ನೇಹಿತರು ಅಭಿನಂದನೆ ಸಲ್ಲಿಸಿದರು. ಮಾಧ್ಯಮಗಳೊಂದಿಗೆ ಮಾತನಾಡಿದ ಎಸ್ಕೆ ಪಾಟೀಲ್, ನಾನು ಗ್ರಾಮೀಣ ಪ್ರದೇಶದಲ್ಲಿ ಯಾವುದೇ ಸೌಲಭ್ಯಗಳಿಲ್ಲದೆ ಕಷ್ಟಪಟ್ಟು ವಿದ್ಯಾಭ್ಯಾಸ ಮಾಡಿ ತಾಲೂಕಾ ಮಟ್ಟದ ಅಧಿಕಾರಿಯಾಗಿ ಸರಕಾರಿ ಸೇವೆ ಮಾಡಿದ್ದೇನೆ. ನಮ್ಮ ಗ್ರಾಮದ ಮಕ್ಕಳಿಗೆ ಕಂಪ್ಯೂಟರ್ ಮತ್ತು ಕಲಿಕಾ ಸಾಮಗ್ರಿಗಳನ್ನು ನೀಡುವುದಲ್ಲದೆ ಗ್ರಾಮದ ಅಭಿವೃದ್ಧಿಗೆ ಮುಂಚೂಣಿಯಲ್ಲಿ ಕೆಲಸ ಮಾಡುತ್ತೇನೆ ಎಂದರು.
ಇವತ್ತಿನ ದಿವಸ ಹುಕ್ಕೇರಿ ತಾಲೂಕಿನ ಮದಮಕನಾಳ ಗ್ರಾಮದಲ್ಲಿ ಇವತ್ತು ಸ್ಕೂಲಲ್ಲಿ ಇಲ್ಲೇ ಕಲಿತು ನಾನು ಇಲ್ಲೇ ವಿದ್ಯಾವಂತನಾಗಿ ಇಲ್ಲಿಂದ ಎಲ್ಲ ಒಂದು ತಾಲೂಕು ಮಟ್ಟದ ಅಧಿಕಾರಿಗೆ ಎಲ್ಲ ಕಡೆ ಸೇವೆ ಸಲ್ಲಿಸಿ ಈ ನಿವೃತ್ತಿಯನ್ನು ಹೊಂದಿದ್ದ ನಮ್ಮ ಊರಿನ ಗ್ರಾಮಸ್ಥರು ಸಹಕಾರ ನೀಡಿ ಒಳ್ಳೆಯ ರೀತಿ ನನಗೆ ಸನ್ಮಾನ ಮಾಡಿದ್ದಾರೆ. ಅವರಲ್ಲಿ ಕೃತಜ್ಞತೆಗಳನ್ನ ಅರ್ಪಿಸ್ತಾ ಇದ್ದೇನೆ. ಗ್ರಾಮಕ್ಕಾಗಿ ಈಗ ಶಾಲೆ ಬದಲು ಮಕ್ಕಳಿಗಾಗಿ ಕಾಂಪ್ಯೂಟರ್ ಕೊಡ್ಬೇಕಂತ ವಿಚಾರ ಮಾಡಿದ್ದೀನಿ. ಎರಡನೇದಾಗಿ ಈ ಕಂಬ ಒಂದು ಕಟ್ತಾ ಇದ್ದಾರೆ ಮಹಾದ್ವಾರ, ಅದಕ್ಕೂ ಸಹ ಸಹಾಯ ಸಹಕಾರ ಮಾಡಲಿಕ್ಕೆ ಮತ್ತು ಈ ಊರಿನ ಏನೇ ಒಂದು ಕೆಲಸ ಇದ್ರೂ ಸಹ ನಮ್ಮ ಮುಂದೆ ಮುಂದಾಳ ತೋರಿಸ್ಕೊಂಡು ಕೆಲಸ ಮಾಡ್ಬೇಕಂತ ಆಸೆ ಇಟ್ಕೊಂಡಿನಿ, ಮಾಡ್ಬೇಕಂತ ವಿಚಾರ ಇದ್ದೀನಿ. ಹಾಗಾದ್ರೆ ಹುಡುಗರು ಎಜುಕೇಶನ್ ನಡೆದಿದೆ, ಇನ್ನೂ ಮುಗಿದಿದೆ. ಆದರೆ ಅಲ್ಲಿ ಒಂದು ನಾಲ್ಕು ದಿನ, ಇಲ್ಲೊಂದು ನಾಲ್ಕು ದಿನ, ಎರಡು ಕಡೆ ಇರ್ಬೇಕಂತ ವಿಚಾರ ಮಾಡಿದ್ದೀನಿ. ಮಕ್ಕಳಿಗೆ ಕಷ್ಟ ಅನ್ಕ ಅವ್ರಿಗೆಲ್ಲ ಈಗಾಗಲೇ ಬಸ್ಗಳು ಸೌಕರ್ಯ ಎಲ್ಲ ಇದೆ, ಕಾಂಪ್ಯೂಟರ್ ವ್ಯವಸ್ಥೆ ಮಾಡ್ತಾ ಇದ್ದೇವೆ. ಅವ್ರಿಗೆ ಏನಾದರೂ ಇನ್ನೂ ಸಹ ಸಹಕಾರ ಬೇಕಾಗಿದ್ರೆ ಪ್ಲೇಟ್ ಇರ್ಬೋದು, ಊಟದ ಪ್ಲೇಟ್ ಇರ್ಬೋದು, ಅವ್ರಿಗೆ ಏನಾದರೂ ಸಹಾಯ ಬಂದು ಕೇಳಿದ್ರೆ ಅದನ್ನು ಕೊಡ್ಲಾಕ ತಯಾರಿದ್ದೇನೆ.
ಈ ಸಂದರ್ಭದಲ್ಲಿ ಬಿಬಿ ಸನದಿ, ಅಶೋಕ್ ಪಾಟೀಲ್, ರಾಜು ತೇರಣಿ, ಸುಭಾಷ್ ಪಾಟೀಲ್, ಆನಂದ್ ಪಾಟೀಲ್, ರಾಯಪ್ಪ ಮಗದುಂ, ಕಲ್ಲಪ್ಪ ಕುಂಬಾರ್, ಶಂಕರ್ ಕುಂಬಾರ್, ಸಿದ್ದಪ್ಪ ಮಗದುಂ, ಗ್ರಾಮ ಪಂಚಾಯಿತಿ ಸದಸ್ಯರು, ಎಸ್ಡಿಎಂಸಿ ಸದಸ್ಯರು, ಕಲಿಸಿದ ಶಿಕ್ಷಕ ಶಿವಗೌಡ ಪಾಟೀಲ್ ಉಪಸ್ಥಿತರಿದ್ದರು.
ಶಿಕ್ಷಣವನ್ನು ತಮ್ಮ ಸ್ವಗ್ರಾಮ ಮರ್ಮಕ್ಕಾಲದಲ್ಲಿ ತಮ್ಮ ಪ್ರಾಥಮಿಕ ಶಿಕ್ಷಣವನ್ನು ಮುಗಿಸಿದರು.
ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.